ವಿಶಿಷ್ಟ ವಿನ್ಯಾಸದ ವಜ್ರಾಭರಣ ಸಂಗ್ರಹ ಮತ್ತು ಮಾರಾಟದಲ್ಲಿ ಹೆಸರುವಾಸಿಯಾಗಿರುವ ಓರಾ ಫೈನ್ ಜ್ಯುವೆಲ್ಲರ್ಸ್ನ ಹೊಸ ಮಳಿಗೆ ಮಂಗಳೂರಿನಲ್ಲಿ ಆರಂಭವಾಗಿದೆ. ಭಾರತದ ಮುಂಚೂಣಿ ವಜ್ರಾಭರಣ ಬ್ರ್ಯಾಂಡ್ ಓರಾದ ನೂತನ ಮಳಿಗೆ ಮಂಗಳೂರಿನ ಕರಂಗಲ್ಪಾಡಿಯ ಲೋಟಸ್ ಪ್ಯಾರಡೈಸ್ ಎಲೈಟ್ ಕಟ್ಟಡದಲ್ಲಿ ಶುಭಾರಂಭಗೊಂಡಿದೆ. ಮೂರು ಸಾವಿರದ ಆರುನೂರು ಅಡಿ ವಿಸ್ತೀರ್ಣದ ವಿಶಾಲವಾದ ಮಳಿಗೆಯಲ್ಲಿ ಆರಂಭಗೊಂಡಿರುವಂತಹ ಓರಾ ಗ್ರಾಹಕರ ಅನುಕೂಲಕ್ಕೆ ತಕ್ಕಂತೆ ವಿನ್ಯಾಸಗೊಳಿಸಲಾಗಿದೆ. ಹೆಚ್ಚುತ್ತಿರುವ ಬೇಡಿಕೆಗೆ ಅನುಗುಣವಾಗಿ ವಿಶಿಷ್ಟ ಆಭರಣಗಳ ಸಂಗ್ರಹವನ್ನು ಹೊಂದಿದ್ದು, ಭಾರತದಲ್ಲಿ ವಿಶೇಷ ಪೇಟೆಂಟ್ ಹೊಂದಿರುವಂತಹ ಪ್ರತಿಷ್ಠಿತ ಓರಾ ಕ್ರೌನ್ ಸ್ಟಾರ್ ಸಂಗ್ರಹವನ್ನು ಇದು ಹೊಂದಿದೆ. ಸಂಸ್ಥೆಯ ನೂತನ ಸ್ಥಳಾಂತರಿತ ಮಳಿಗೆಯನ್ನ ಮಂಗಳೂರು ಕೆಎಂಸಿ ಆಸ್ಪತ್ರೆಯ community medicine professor doctor Animesh Jain, Rajvi, Gayatri Rakesh Rai, Saroja Shetty, Gauravi P K ಮೊದಲಾದವರು ದೀಪ ಪ್ರಜ್ವಲಿಸುವ ಮೂಲಕ ವಿದ್ಯುಕ್ತವಾಗಿ ಉದ್ಘಾಟಿಸಿ ನೂತನ ಶಾಖೆಗೆ ಶುಭ ಹಾರೈಸಿದರು.
We also have to be like diamond, where we have to be resilient, we have to be strong. There are so many things we come across in life, but this diamond should inspire us. So when you have a diamond and here my diamond wearing diamonds from Aura, so that also should inspire us in a way where we should think that yes, this is all momentary, this is only a transient thing. It will pass off and we will be able to achieve, and we will again smile and shine and grow like diamonds brilliance. So that's what I thought I should share, because that's a symbol of strength for me, that's a symbol of inspiration for me, and that's also a symbol of love and affection for me. So I think with that, I would like to say congratulations to Aura, congratulations to Ramesh and team. I'm so happy.
ಇನ್ನು ನೂತನವಾಗಿ ಶುಭಾರಂಭಗೊಂಡಿರುವಂತಹ ಮಳಿಗೆಯ ವಿವಿಧ ವಿಭಾಗಗಳನ್ನು ಸಂಸ್ಥೆಯ ಹಿರಿಯ ಗ್ರಾಹಕರಾದ ವಿಠಲ್ ನಾಯ್ಕ್, ಓರಾ ಫೈನ್ ಜ್ಯುವೆಲ್ಲರ್ಸ್ನ south regional business manager Ajya Pratap Singh, Mangaluru store manager Ramesh Kumar, Aura head of marketing Yesha Shah ಮೊದಲಾದವರು ಇತರ ಗಣ್ಯರ ಉಪಸ್ಥಿತಿಯಲ್ಲಿ ರಿಬ್ಬನ್ ಕತ್ತರಿಸಿ ಉದ್ಘಾಟಿಸಿದ್ದಾರೆ.
ಓರಾ ಫೈನ್ ಜ್ಯುವೆಲ್ಲರ್ಸ್ ದೇಶದಾದ್ಯಂತ ಮೂವತ್ತೊಂಬತ್ತು ನಗರದಲ್ಲಿ ತೊಂಬತ್ತೊಂದಕ್ಕೂ ಅಧಿಕ ಶಾಖೆಗಳನ್ನು ಒಳಗೊಂಡಿದ್ದು, ಮಂಗಳೂರಿನ ನೂತನ ಶಾಖೆಯಲ್ಲಿ ವಿನೂತನವಾಗಿ ಬ್ರೈಡಲ್ ಲಾಂಜ್ ತೆರೆಯಲಾಗಿದೆ. ನೂತನ ಬ್ರೈಡಲ್ ಲಾಂಜ್ಗೆ ಮಹಿಳಾ ಉದ್ಯಮಿ ಕುಸುಮಾ ದೇವಾಡಿಗ, ಸುಜಯ ಶೆಟ್ಟಿ ಸುರತ್ಕಲ್, ಸುಧಾ ವೀರಾವ್, ಶರ್ಮಿಳಾ ವಿನೋದ್, ಪ್ರತಿಮಾ ದೇವಿ ಸೇರಿ ರಿಬ್ಬನ್ ಕತ್ತರಿಸಿ ಚಾಲನೆ ನೀಡಿದರು. ಇದೇ ವೇಳೆ ರ್ಯಾಂಪ್ನಲ್ಲಿ ಹೆಜ್ಜೆ ಹಾಕಿದ ಖ್ಯಾತ ಮಾಡೆಲ್ಗಳ ಮೂಲಕ ಓರಾ ರೈಮ್ ಡೈಮಂಡ್ ಜ್ಯುವೆಲರ್ಸ್ನ ವಿಶೇಷ ವಿನ್ಯಾಸಗಳ ಪ್ರದರ್ಶನದ ಅನಾವರಣ ಕೂಡ ಮಾಡಲಾಯಿತು. ನೆಕ್ಲೆಸ್, ಬಳೆ, ಕಿವಿಯೋಲೆ, ಉಂಗುರ, ವಿಶೇಷವಾಗಿ ಮದುವೆ ಸಮಾರಂಭಕ್ಕೆ ಉಪಯುಕ್ತವಾದ ಜ್ಯುವೆಲರಿಗಳನ್ನು ಮಾಡೆಲ್ಗಳು ಪ್ರದರ್ಶಿಸಿದರು. ನೂತನ ಶಾಖೆ ಪ್ರಾರಂಭದ ಹಿನ್ನೆಲೆ ತನ್ನ ಗ್ರಾಹಕರಿಗೆ ವಿಶೇಷ ರಿಯಾಯಿತಿಗಳನ್ನು ಸಂಸ್ಥೆ ಘೋಷಿಸಿದ್ದು, ವಜ್ರಾಭರಣದ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ಕಡಿತ, ಇಎಂಐ ಸೌಲಭ್ಯ ಮೇಲೆ ಶೇಕಡ ಸೊನ್ನೆ ಪರ್ಸೆಂಟ್ ಬಡ್ಡಿ, ಹಳೆಯ ಚಿನ್ನಾಭರಣದ ಮೇಲೆ ಶೇಕಡ ನೂರು ಶೇಕಡ ವಿನಿಮಯ ಮೌಲ್ಯ ನೀಡಲಾಗಿದೆ.